ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಈ ಒಂದು ಪರೀಕ್ಷೆಯ ಪೂರ್ವ ತಯಾರಿಗಾಗಿ ನಾವು ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ಈಗ ಬಿಡಿಸ್ತಾ ಹೋಗೋಣ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋ ತಮಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಹಾಗಾದರೆ ಬನ್ನಿ ವಿದ್ಯಾರ್ಥಿಗಳೇ, ಶುರು ಮಾಡೋಣ. ಫಸ್ಟ್ ಕ್ವಶನ್ ನೋಡ್ರಿ, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದದ ಸಂಬಂಧವನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ ಅಂತ ಇದೆ. ಕೆಮ್ಮಣ್ಣಗುಂಡಿ ಅನ್ನೋದು ಗಿರಿಧಾಮ ಆಗಿದೆ. ಹಾಗಾದರೆ ರಂಗನತಿಟ್ಟು ಅನ್ನೋದು ಏನಾಗಿದೆ ಅಂತ ಕೇಳಿದ್ದಾರೆ. ನೋಡಿ, ಒಂದನೇ ಫಸ್ಟ್ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಡಿ, ಇದೊಂದು ಪಕ್ಷಿಧಾಮ ಆಗಿದೆ. Option D is the right answer. Bird sanctuary ಅಂತಂತ ಹೇಳ್ತೀವಲ್ಲ, ಪಕ್ಷಿಧಾಮ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಇದು ಯಾವ ಚಿಹ್ನೆ ಅಂತ ಕೊಟ್ಟಿದ್ದಾರೆ. ಕ್ವಶನ್ ನಂಬರ್ ಟು ನೋಡಿ, ಇದು ಯಾವ ಚಿಹ್ನೆ? ಇಲ್ಲಿ ನೋಡಿ ಕ್ವಶನ್ ನಂಬರ್ ಟು, ಇಲ್ಲಿ ಚಿಹ್ನೆಯನ್ನು ಕೊಡಿ. ಇದು ಯಾವ ಚಿಹ್ನೆ? ವಿವರಣ ಚಿಹ್ನೆ, ಉದ್ಧರಣ ಚಿಹ್ನೆ, ಆವರಣ ಚಿಹ್ನೆ, ವಾಕ್ಯ ವೇಷ್ಟನ ಚಿಹ್ನೆ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಡಿ ವಾಕ್ಯ ವೇಷ್ಟನ ಚಿಹ್ನೆ ಆಗಿದೆ. ಇದು ವಾಕ್ಯ ವೇಷ್ಟನ ಚಿಹ್ನೆ. ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಕ್ವಶನ್ ನೋಡಿ, ಸಂಗೊಳ್ಳಿ ರಾಯಣ್ಣನನ್ನು ಡ್ಯಾಶ್ ಎಂಬಲ್ಲಿ ಗಲ್ಲಿಗೇರಿಸಿದರು. ಸಂಗೊಳ್ಳಿ ರಾಯಣ್ಣನ ಎಲ್ಲಿ ಗಲ್ಲಿಗೇರಿಸ್ತಾರೆ? ಕಿತ್ತೂರು, ಚಿಕ್ಕಮಗಳೂರು, ನಂದಗಡ, ಖಾನಾಪುರ. ಸರಿಯಾದ ಉತ್ತರ ಆಪ್ಷನ್ ಸಿ ನಂದಗಡ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಫೋರ್ ನೋಡಿ, ಕ್ವಶನ್ ನಂಬರ್ ಫೋರ್, ದಂಡ ಪದದ ನಾನಾರ್ಥಕಗಳು ಭಾಗ ಎಲೆ, ಶಿಕ್ಷೆ ಕೋಲು, ಸೈನ್ಯ ಗುಂಪು, ದೇಹ ಶಿಕ್ಷೆ ಅಂತ ಇದೆ. ದಂಡ ಈ ಪದಕ್ಕೆ ಸರಿಯಾದ ಉತ್ತರ ಅಂದರೆ ಸ ನಾನಾರ್ಥ ಕೊಡುವುದು ಯಾವುದಂತಂದರೆ ಆಪ್ಷನ್ ಬಿ ಶಿಕ್ಷೆ ಕೋಲು ಅನ್ನೋದು ಸರಿಯಾದ ಉತ್ತರ, ಶಿಕ್ಷೆ ಕೋಲು. ಓಕೆ, ನೆಕ್ಸ್ಟ್ ನೋಡಿ, ಶಾಲಿನಿ ನಟಿ ಆಗುವಳು ಈ ವಾಕ್ಯವು ಯಾವ ಕಾಲವನ್ನು ಸೂಚಿಸ್ತದೆ? ಶಾಲಿನಿ ನಟಿ ಆಗುವಳು ಇದು ಯಾವ ಕಾಲವನ್ನು ಸೂಚಿಸ್ತಾ ಇದೆ ಅಂತ ಕೇಳಿದಾಗ ಆಪ್ಷನ್ ಎ ಭವಿಷ್ಯತ್ ಕಾಲ ಸರಿಯಾದ ಉತ್ತರ, ಭವಿಷ್ಯತ್ ಕಾಲ, ಭವಿಷ್ಯತ್ ಕಾಲ. ನೆಕ್ಸ್ಟ್ ನೋಡಿ, ಯೋಗ ಮತ್ತು ವಾಹ ಇವು ಇವುಗಳ ಅರ್ಥ ಕೂಡು ಆಗುವ, ಹೋಗುವ, ಬರುವ, ಕೂಡು ಹೋಗುವ, ಯಾವುದು ಅಲ್ಲ ಅಂತ ಇದೆ. ನೋಡಿ, ಯೋಗ ಮತ್ತು ವಾಹ ಅನ್ನೋದು ಆಪ್ಷನ್ ಸಿ ಕೂಡು ಹೋಗುವ ಸರಿಯಾದ ಉತ್ತರ. Option C is the right answer. Next ನೋಡಿ, ಕೊಳಕು ಪದದ ಸಮಾನಾರ್ಥಕ ಪದಗಳು ಮಲಿನರಹಿತ, ಕಣ್ಮರೆ, ಮಲಿನ, ನಿರ್ಮಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಲಿನ ಸರಿಯಾದ ಉತ್ತರ. ಕೊಳಕು ಅಂತಂದರೆ ಮಲಿನ ಅನ್ನುವಂಥ ಒಂದು ಅರ್ಥನೂ ಸಹ ಕೊಡುವಂಥದ್ದು. ವಿ ಅಧಿಕ್ ಇ, the ಅಧಿಕ್ ಅ, ಯ ಅಧಿಕ್ ಆ, ತ ಅಧಿಕ್ ಯ, ರ ಅಧಿಕ್ ಅ ಇದನ್ನು ಕೂಡಿಸಿ ಬರೆದಾಗ ಏನಾಗ್ತದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ ಆಪ್ಷನ್ ಸಿ ವಿದ್ಯಾರ್ಥಿ ಅಂತ ಆಗುತ್ತೆ. ವಿದ್ಯಾರ್ಥಿ, ವಿದ್ಯಾರ್ಥಿ, ಓಕೆನಾ, ವಿದ್ಯಾರ್ಥಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಗಿಡಮರ ಎಂಬ ಕವನವನ್ನು ಈ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಐದನೇ ತರಗತಿಯ ಒಂದು ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರ್ತದೆ.
ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ಕರಿಯ ಕಟ್ಟಿದ ಕವನ ಸರಿಯಾದ ಉತ್ತರ. ಕರಿಯ ಕಟ್ಟಿದ ಕವನ ಸಂಕಲನದಿಂದ ಈ ಒಂದು ಗಿಡ ಮರ ಕವನವನ್ನು ಆಯ್ದುಕೊಳ್ಳಲಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಬಸಂತ ಪದದ ತದ್ಭವ ರೂಪ. ಬಸಂತ ಇದರ ಒಂದು ತದ್ಭವ ರೂಪನ ಕೇಳ್ತಾ ಇದ್ದಾರೆ, ಏನಾಗುತ್ತೆ ಅಂತ ಕೇಳಿದ್ದಾರೆ. ಈ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಸಂತ ವಸಂತ. ನೆಕ್ಸ್ಟ್ ಒನ್, ಸ್ವಾತಂತ್ರ್ಯ ಈ ಪದದ ವಿರುದ್ಧ ಪದ ಯಾವುದು? ಸ್ವಾತಂತ್ರ್ಯ ಇದಕ್ಕೆ ವಿರುದ್ಧ ಪದ ವಿರುದ್ಧವಾದಂತಹ ಪದ ದಾಸ್ಯ. ಸ್ವಾತಂತ್ರ್ಯ ದಾಸ್ಯ ಇದು ಒಂದು ವಿರುದ್ಧ ಪದವಾಗಿದೆ. ದಾಸ್ ಸಾರಿ ದಾಸ್ಯ. ಆಪ್ಷನ್ ಹನ್ನೊಂದನೇ ಪ್ರಶ್ನೆಗೆ ಆಪ್ಷನ್ ಡಿ ದಾಸ್ಯ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸರಿಯಾದ ವಾಕ್ಯವನ್ನು ಆರಿಸಿರಿ ಅಂತ ಇದೆ. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೈಸೂರು ದಸರಾ ವಿಶ್ವವಿಖ್ಯಾತಿ ಪಡೆದಿದೆ. Option D right answer. Next ನೋಡಿ, ಕ್ವಶನ್ ನಂಬರ್ ಹದಿಮೂರು, ಗದ್ಯ ರಚಿಸಿ ಆಟದಿಂದ ಸಂತೋಷ, ಆಟದಿಂದಲೇ ಆರೋಗ್ಯ, ಪ್ರತಿನಿತ್ಯ ಆಡಬೇಕು, ಕೂಡಿ ಆಡಿದರೆ ಸ್ವರ್ಗ ಸುಖ ಅಂತ ಇದೆ. ಇದಕ್ಕೆ ಈ ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, option A is the right answer, option A. Next one ನೋಡಿ, ಆಪ್ಷನ್ ಎ. ಹದಿನಾಲ್ಕು, ಅಗಸ, ಆಕಾಶ, ಗಗನ, ಮೋಡ ಇವುಗಳಲ್ಲಿ ಗುಂಪಿಗೆ ಸೇರದೇ ಇರುವಂತಹ ಪದ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಗಸ, ಇದು ಗುಂಪಿಗೆ ಸೇರದೇ ಇರುವಂಥ ಒಂದು ಪದ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ. ಹಾಗೆ ವಿದ್ಯಾರ್ಥಿಗಳೇ, ಇದುವರೆಗೂ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಎಲ್ಲ ಒಂದು ಲೈವ್ ಕ್ಲಾಸಸ್ಗಿರ್ಬೋದು ಅಥವಾ ರೆಕಾರ್ಡೆಡ್ ಕ್ಲಾಸಸ್ಗಳನ್ನು ತಾವು ನೇರವಾಗಿ ವೀಕ್ಷಣೆ ಅತಿ ಬೇಗನೆ ಮಾಡ್ಬೋದು. ಓಕೆ, ಕಂಪ್ಯೂಟರ್ ಈ ಪದದ ಕನ್ನಡ ರೂಪ ಯಾವುದು? ಗಣಕ ಯಂತ್ರ. ನೆಕ್ಸ್ಟ್ ಒನ್, ವಚನಶಾಸ್ತ್ರದ ಪಿಕಾ ಪಿತಾಮಹ ಅಂತ ಯಾರನ್ನು ಕರೀತಾರೆ? ವಚನಶಾಸ್ತ್ರದ ಪಿತಾಮಹ ಅಂತ ಪಗು ಹಳಕಟ್ಟಿಯವರನ್ನು ಕರೀತಾರೆ. ಪಗು ಹಳಕಟ್ಟಿಯವರನ್ನು ವಚನಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ. ಈಗ ಅದೇ ಮಾತನ್ನು ಪೂರ್ಣಗೊಳಿಸಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಒಗಟು ಬಿಡಿಸಿ ಅಂತ ಇದೆ. ಗೂಡಲ್ಲೇ ಕೂತು ಊರೆಲ್ಲ ನೋಡುತ್ತದೆ ಯಾರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಕಣ್ಣು ಸರಿಯಾದ ಉತ್ತರ. ಆಪ್ಷನ್ ಡಿ ಕಣ್ಣು ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನೋಡಿ, ನೆಕ್ಸ್ಟ್ ಕ್ವಶನ್, ನಿಮ್ಮ ಗೆಳೆಯ ಗೆಳತಿಗೆ ಪತ್ರವನ್ನು ಬರೆಯುವಾಗ ಹೇಗೆಂದು ಸಂಬೋಧನೆ ಮಾಡುವಿರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ನಲುಮೆಯ, ನಲುಮೆಯ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ ಇಪ್ಪತ್ತು, ಕುಳಿತುಕೊಳ್ಳಲು ಉಪಯೋಗಿಸುವಂತಹ ಪೀಠ ಅಂತ ಇದೆ. ಮೇಜು, ಟೇಬಲ್, ಆಸನ, ಬಂಡೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಸನ ಸರಿಯಾದ ಉತ್ತರ, ಆಸನ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ಈ ಒಂದು ಕ್ಲಾಸ್ ಕೇಳೋದಕ್ಕೆ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.